K R Pete ಪುರಸಭೆಗೆ ಸೇರಿದ ನಿವೇಶನದಲ್ಲಿ ಅಕ್ರಮವಾಗಿ ಪಿಎಲ್ಡಿ ಬ್ಯಾಂಕ್ನಿಂದ ವಾಣಿಜ್ಯ ಮಳಿಗೆ ನಿರ್ಮಾಣಕ್ಕೆ ಹೈಕೋರ್ಟ್ ತಡೆ ನೀಡಿದ್ದು, ಕಟ್ಟಡ ಕಾಮಗಾರಿ ನಿಲ್ಲಿಸುವುದಕ್ಕೆ ಸದಸ್ಯ ಸಂತೋಷ್ ಕುಮಾರ್ ಆಗ್ರಹಿಸಿದ್ದಾರೆ. ಪಟ್ಟಣದ ಕೆರೆಗೆ ಸೇರಿರುವ ಜಾಗದಲ್ಲಿ ಪಿಎಲ್ಡಿ ಬ್ಯಾಂಕ್ ಕಟ್ಟಡ ನಿರ್ಮಾಣಕ್ಕೆ ನಿವೇಶನವನ್ನ ಪಡ್ಕೊಂಡು ಬ್ಯಾಂಕಿನ ಕಟ್ಟಡ ನಿರ್ಮಾಣ ಮಾಡದೆ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸ್ತಾ ಇರೋದು ಪಟ್ಟಣದ ಜನತೆಯ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈ ಹಿಂದೆ ಪಟ್ಟಣದ ಕಾರು ಚಾಲಕರು ಕಾರು ನಿಲ್ದಾಣವನ್ನಾಗಿ ಮಾಡಿಕೊಂಡಿದ್ದ ಜಾಗವನ್ನ ಪಿಎಲ್ಡಿ ಬ್ಯಾಂಕ್ ಕಟ್ಟಡ ನಿರ್ಮಾಣಕ್ಕೆ ನೀಡಿತ್ತು. ಇದು ಕಾರು ಚಾಲಕರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಈ ಬಗ್ಗೆ ಪುರಸಭೆ ಸದಸ್ಯ ಬಸ್ ಸಂತೋಷ್ ಕುಮಾರ್ ನೇತೃತ್ವದಲ್ಲಿ ಹೈಕೋರ್ಟ್ ಮೊರೆ ಹೋಗಿ ಕಾರು ಚಾಲಕರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಟ್ಟಡದ ನಿರ್ಮಾಣಕ್ಕೆ ತಡೆಯಾಜ್ಞೆ ತಂದಿರುವ ಹಿನ್ನೆಲೆಯಲ್ಲಿ ಇಂದು ಪಟ್ಟಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸುಮಾರಾಣಿ ಮತ್ತು ಪುರಸಭೆ ಚೀಫ್ ಆಫೀಸರ್ ನಟರಾಜ್ ಅವರಿಗೆ ಹೈಕೋರ್ಟ್ ಆದೇಶ ಪ್ರತಿಯನ್ನ ನೀಡಿ ಕಾನೂನು ಕ್ರಮ ಕೈಗೊಂಡು ಕಟ್ಟಡದ ಕಾಮಗಾರಿ ನಿಲ್ಲಿಸಿ ಅಲ್ಲಿ ಯಾವುದೇ ಚಟುವಟಿಕೆ ನಡೆಸದಂತೆ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು.
ಕೊಟ್ಟೆ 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 ಕೊಟ್ಟೆ, ಪರವಾಗಿಲ್ಲ. ಡಿ ಸಿ ಅವ್ರಿಗೂ ಅಡ್ರೆಸ್ ಮಾಡೈತೆ ಮೇಡಮ್. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ.
ರೆಸ್ಪಾಂಡೆಂಟು ಡಿ ಸಿ ಆಮೇಲೆ ಎ ಸಿ. ಈಗ ಅಲ್ಲಿ ಕೆಲಸ ಮಾಡ್ತಾ ಇರೋದು ಯಾರು? P L D bank ಅವರಾ?
P L D bank ಅವರು ಮೇಡಮ್. ಅವನ ಹೆಸರು ಪುಷ್ಪ ಪ್ರಭು ಪ್ರಭುಸ್ವಾಮಿ ಅನ್ನೋರ ಹೆಸರಲ್ಲಿ ಇದನ್ನು ಕಟ್ಟಡ ಲೈಸೆನ್ಸ್ ತಗೊಂಡವ್ರೆ. ಅದನ್ನು ಈ ಇನ್ಫಾರ್ಮೇಷನ್ ಮಾಡಿ ಮೇಡಮ್.
ಸರಿ, ಆಯಿತು.
ನಮ್ಮ ಪುರಸಭೆಯಿಂದ ನಾನು ತಮಗೆ ನಮ್ಮ ಚೀಫ್ ಆಫೀಸರ್ ಮುಖಾಂತರ ಒಂದು ರಿಕ್ವೆಷನ್ ಕಳ್ಸೋಕ್ಕೆ ಹೇಳ್ತೀನಿ.
ಇದು ನೀವು ಡಿ ಸಿ ಸಾಹೇಬ್ರಿಗೆ ಕೊಟ್ಟಿರೋದಲ್ವ ಮನವಿ? ಸ್ಟೇಷನ್ಗೆ ಏನು ಕಾಪಿ ಇಲ್ಲ.
ನಿಮ್ಮ ನಿಮ್ದು ಇಲ್ಲಿ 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 ಇಲ್ಲಿದೆ ಮೇಡಮ್.
ಇಲ್ಲ, ನಮಗಿದೆಯಾ? ಆಯಿತು, ಆಗಲಿ, ಆಯಿತು, ಕರೆಸಿರಿ, ಹೇಳ್ತೀನಿ.
ನಿಮ್ಗೆ ನಿಮ್ಗೆ ನಾನು ಹಾಕ್ತೀನಿ ಮೇಡಮ್. ಅವರೊಂದು ಮಾತ್ರೆ ಹಾಕ್ತೀನಿ madam.
ಆಗಲಿ ಆಗಲಿ, ಕರೆಸಿ.
Thank you madam.
Thank you.
ಇದು ನಮ್ಮ ನಮ್ಮ ಪುರಸಭೆದು ಪಾರ್ಕ್ ಜಾಗ ಮೇಡಮ್.
ಹಾಂ
ಸರ್ವೆ ನಂಬರ್ ಇನ್ನೂರ ನಲವತ್ನಾಲ್ಕರಲ್ಲಿ ಆರು ಎಕರೆ ಮೂವತ್ತೆರಡು ಗುಂಟೆ ಐತೆ ಮೇಡಮ್.
ಹಾಂ
ಅದರಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅವರು ಹಿಂಗ ಹಿಂದೆ ಒಬ್ಬ ಆಡಳಿತಾಧಿಕಾರಿಯವರು ಬಂದಿದ್ದರು, ಕೆಂಪೇಗೌಡ ಅಂತ.
ಹಾಂ
ಅವರು ಅವರೇ ಅವರೇ ಸ್ವಂತ ಅವರ ಇದನ್ನು ಎಲ್ಲೂ ಸರ್ಕಾರದ ಪರ್ಮಿಷನ್ ತಗೊಳ್ದೇನೆ ಆ ಭೂಮಿನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಅನ್ನೋ ಒಂದು ದಾಖಲೆ ಇಟ್ಕೊಂಡು.
ಹ್ಞೂ ಇರೋಕ್ಕೆ ಪಾರ್ಕೇ ನೋಡಿರಿ.
ನನ್ನ ವಾರ್ಡಲ್ಲಿ ಅಷ್ಟೋ ಇಷ್ಟೋ ಏನೋ ಮಾಡ್ತಾ ಇರೋದು ಮೇಡಮ್. ಹದಿನೇಳನೇ ವಾರ್ಡು ಗ್ರಾಮ ಭಾರತಿ ಸ್ಕೂಲ್ ಪಕ್ಕ ಅದೊಂದು, ಅದ್ರ ಮೇಲ್ಗಡೆ ಪಾರ್ಕ್ ಅದೊಂದು.
ಅದೇ ಗಣಪತಿ ಪಾರ್ಕ್ ಒಂದಿದೆ, ಆ ಕಡೆದೊಂದು ಪಾರ್ಕ್ ಇದೆ.
ಅಲ್ಲೊಂದು ಈಗ ಓಪನ್ ಬಯಲು ರಂಗಮಂದಿರ ಒಂದು ಬಯಲು ರಂಗಮಂದಿರ ಅಂತ ಸುಮಲ ಸುಮಲತಾ ಅವ್ರ ಗ್ರ್ಯಾಂಟಲ್ಲಿ ಒಂದು ಹಾಕ್ಸಿದ್ದೀನಿ.
ಓಕೆ.
ಈ ನಂಬರು ಇನ್ನೂರ ನಲ್ವತ್ನಾಲ್ಕರಲ್ಲಿ ಆರು ಎಕರೆ ಮೂವತ್ತ ಎರಡು ಕುಂಟೆ, ಸರಿನಾ? ಅದು ಪುರಸಭಾ ಪಾರ್ಕ್ ಜಾಗ. ಅದು ಹಿಂದೆ ಯಾರೋ ಒಬ್ಬ ತಾಲೂಕು ಆಡಳಿತಾಧಿಕಾರಿ ಬಂದಿದ್ದು, ನಮ್ಮ ಪುರಸಭೆಗೆ ಆಡಳಿತಾಧಿಕಾರಿಯಾಗಿ ಬಂದಿದ್ದವರು ಅಂತಾರೆ ಕೆಂಪೇಗೌಡ ಅನ್ನೋರು, ನಮ್ಮ ಪುರಸಭಾ ನಿವೇಶನನ ನಮ್ಮ ಕೆ ಆರ್ ಪೇಟೆನಲ್ಲಿ ಅವ್ರಿಗೆ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಮ್ಮ ಪುರಸಭೆ ನಿವೇಶನನೇ ಕೊಟ್ಟಿದ್ರೂ ಸಹ ಮತ್ತೊಂದು ನಿವೇಶನನ ಅವರು ಬರ್ಕೊಟ್ಬಿಟ್ಟಿದೀ ಅಂತ ಅಂದ್ಬಿಟ್ಟು ಒಂದು ಒಂದು ನಮ್ಮ ಪರಭಾರೆ ಮಾಡಿದ್ರು ನಮ್ಮ ಪುರಸಭೆಯಿಂದವ.
ಹ್ಞೂ
ಆ ಒಂದು ಆದೇಶಕ್ಕೆ ಡಿ ಸಿ ಅವ್ರ ಸೈನ್ ಆಗಲಿ, ಡಿ ಸಿ ಅವ್ರ ಆದೇಶ ಆಗಲಿ, ಮತ್ತು ನಮ್ಮ ರಾಜ್ಯ ಸರ್ಕಾರದ ಸರ್ಕಾರದ ಆದೇಶ ಆಗಲಿ, ಆ ಆ ಇವ್ರಿಗೆ ನಿವೇಶನ ಕೊಟ್ಟಿರೋದಕ್ಕೆ ಪರ್ಮಿಷನ್ ತಗೊಂಡಿಲ್ಲ.
ಓಕೆ,
ಹಂಗಾಗಿ ಇದು ಕೆಲವು ದಿನಗಳ ನಂತರ ನಮ್ಮ ಪುರಸಭೆಯವರೇನೆ ಇದು ಅಕ್ರಮವಾಗಿ ಕೆಂಪೇಗೌಡರು ಬರ್ಕೊಟ್ಟವ್ರೆ ಅಂತ ಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ ಹಾಕಿದ್ರು. ಪುರಸಭೆಯವರ ಒಂದು ನಿರ್ಲಕ್ಷ್ಯದಿಂದ ನಮ್ಮ ಹಾಕಿದಂಥ ಕೇಸು ವಜಾ ಆಯಿತು. ಸರಿಯಾದ ಡಾಕ್ಯುಮೆಂಟನ್ನು ಒದಗಿಸ್ಲಿಲ್ಲ ಅಂತ ಅಂದ್ಬಿಟ್ಟು ವಜಾ ಮಾಡಿದ್ರು ಅಷ್ಟೇ. ಅದನ್ನು ಅಲ್ಲಿಗೆ ಅಲ್ಲಿ ಸತ್ತೋಗ್ಲಿಲ್ಲ ಅದನ್ನು. ಮತ್ತೆ ಅದು ತದನಂತರ ಒಂದು ಹತ್ತಾರು ವರ್ಷಗಳ ಕಾಲ ಯಾರೂ ಅದ್ರ ಬಗ್ಗೆ ನಿಗಾ ವಹಿಸದೇ ಇದ್ರಿಂದ ಈಗ ಬಂದಂಥ ಈಗ ಕೆ ಬಿ ಚಂದ್ರ ಈಶ್ವರ್ ಪ್ರಸಾದ್ ಅವರ ಅವರ ಧರ್ಮಪತ್ನಿ ಅವರು ಅದಕ್ಕೆ ಅಧ್ಯಕ್ಷರಾದ ಮೇಲೆ ಆ ಸೈಟನ್ನು ಅವರು ಒಂದು ನಿವೇಶನವನ್ನಾಗಿ ಒಂದು ಪುರ ಎಂಥದ್ದು ಪಿ ಎಲ್ ಡಿ ಬ್ಯಾಂಕಿಗೆ ಬಿಲ್ಡಿಂಗ್ ಕಟ್ಟಕ್ಕೋಸ್ಕರ ನಿಮ್ಮ ಹತ್ರ ಲೈಸೆನ್ಸ್ಗೆಲ್ಲನೂ ಪ್ರಭಾವ ಬೆಳೆಸಿ ಲೈಸೆನ್ಸ್ ತಗೊಂಡು ಕಟ್ತಾ ಇದ್ದಾರೆ. ಇದು ಅಕ್ರಮ ಅಂತ ನಮ್ಮ ಶ್ರೀನಿವಾಸ್ ಅವರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಿದ್ರು. ಆ ರಿಟ್ ಪಿಟಿಷನ್ ಹಾಕಿದ ಮೇಲೆ ಕೋರ್ಟು ಸ್ಟೇ ಕೊಟ್ಟಿದೆ. ಇದು ನಮ್ಮ ಪಬ್ಲಿಕ್ ಪ್ರಾಪರ್ಟಿನ ನೀವು ಕಾಪಾಡಬೇಕಾಗಿದ್ದು ನಮ್ಮ ಪುರಸಭೆಯವ್ರದ್ದು ಜವಾಬ್ದಾರಿ. ದಯಮಾಡಿ ಈಗಲೇ ನಮ್ಮ ಆರಕ್ಷಕರ ಒಂದು ಸಹಾಯ ಪಡ್ಕೊಂಡು, ಸ ಇನ್ಸ್ಪೆಕ್ಟರ್ ಸಹಾಯ ಪಡ್ಕೊಂಡು ಅವ್ರಿಗೊಂದು ಕೂಡಲೇ ಅದನ್ನು ತಡೆ ಮಾಡಿ ನೆಕ್ಸ್ಟ್ ಹಿಯರಿಂಗ್ ಬರೋದ್ರೊಳಗೆ ಅವ್ರಿಗೆ ನೀವು ಎಚ್ಚರ ವಹಿಸಬೇಕು. ಅಲ್ಲಿ ಏನೂ ಕಾಮಗಾರಿಗಳನ್ನು ನಡೀದಂಗೆ ಇದನ್ನು ತಡೆ ವಹಿಸಬೇಕು ಅಂತ ನಾನು ಈ ಮೂಲಕ ನಿಮಗೆ ಆಗ್ರಹಿಸ್ತಾ ಇದ್ದೀನಿ.
ಖಂಡಿತ. ಈ ಕಾಪಿ ತಗೋ, ಈ ಕಾಪಿ ಒಂದು ಜೆರಾಕ್ಸ್ ತಗೊಳ್ಳಿ, ತಗೊಳ್ಳಿ, ಎರಡು ಪಿ ಡಿ ಎಫ್ ಮಾಡ್ಬಿಟ್ಟು ಈಗ ತಕ್ಷಣವೇ ಅಲ್ಲಿ ಒಂದು ಫೋಟೋ ತಯಾರು ಮಾಡು, ಒಂದು ಪ್ರತಿಯನ್ನು ಸ್ಟೇಷನ್ ಒಂದು ಹಸ್ತಾಂತರ ಮಾಡು. ಹಾಂ, ಅಲ್ಲ, ಅವ್ರಿಗೊಂದು ವರ್ಷ ಕೊಡಬೇಕಾಗುತ್ತೆ, ಅವ್ರು ಕೊಟ್ಬಿಡೋದು. ಇದನ್ನು ನೀನು ಫೋಟೋ ತಗೊಳಪ್ಪ, ಪಿ ಡಿ ಎಫ್ ಮಾಡ್ಕೊ, ಆಮೇಲೆ ಪ್ರಿಂಟ್ಔಟ್ ತಗೋ ಅಂತ.